ನಮಸ್ಕಾರ ವೀಕ್ಷಕರೇ, ಇವಾಗ ನಾನು ಚಿಕ್ಕ ಮಕ್ಕಳಲ್ಲಿರುವ ಕೆಮ್ಮು, ನೆಗಡಿ, ಶೀತಕ್ಕೆ ಒಂದು ಮನೆ ಮದ್ದನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದಂತಂದರೆ ಒಂದು ವೀಳ್ಯದೆಲೆ, ಇದು ಪಾನು ಎಲೆ ಅಂತಾರಲ್ಲ, ತಿನ್ನೋ ಎಲೆ ಅಂತಾರಲ್ಲ, ಅದನ್ನು ಒಂದು ಎಲೆಯನ್ನು ತಗೊಂಡು ಚೆನ್ನಾಗಿ ತೊಳ್ಕೋಬೇಕು ಮೊದಲಿಗೆ. ಇದರಿಂದ ಮನೆ ಮದ್ದು ಮಾಡೋದ್ರಿಂದ ನಮಗೆ ಯಾವುದೇ ಸೈಡ್ ಇಫೆಕ್ಟು ಆಗೋದಿಲ್ಲ ಮತ್ತು ಮಕ್ಕಳಿಗೆ ಯಾವುದೇ ರೀತಿ ನಾವು ಇಂಟರ್ನಲ್ಲಾಗಿ ನಾವು ಏನೂ ಕೊಡೋದಿಲ್ಲ, ಎಕ್ಸ್ಟರ್ನಲ್ಲೇ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯಿಂದ ಸೈಡ್ ಇಫೆಕ್ಟ್ ಆಗೋದಿಲ್ಲ. ಇದನ್ನು ನಾವು ಮೊದಲಿಗೆ ಸಣ್ಣಗೆ ಉರಿಯಲ್ಲಿ ಇಟ್ಕೊಂಡು ತವೆ ಮೇಲೆ ಬಿಸಿ ಮಾಡ್ಕೋಬೇಕು. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಆ ರೀತಿ ನೀವು ಚೆನ್ನಾಗಿ ತೊಳ್ಕೊಂಡು ಮೇಲೆ ಕೆಳಗೆ ಅಂತ ಅದನ್ನು ಡಬ್ಬ ಚಿತ್ತನ್ನು ಹಾಕ್ಕೋತಾ ಹೋಗಬೇಕು. ಎಲೆಯನ್ನು ತುದಿ ಇರುತ್ತೆ, ಅದನ್ನು ತಗೊಂಡು ನೀವು ಅದರ ಸಹಾಯದಿಂದ ನಾವು ಎಲೆಯಿಂದ ಹೊರಳಿಸಿ ಹೊರಳಿಸಿನ ಹಾಕೋತಿರಬೇಕು. ಜಾಸ್ತಿ ಹೊತ್ತು ಬಿಡೋಕೆ ಹೋಗಬೇಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಮೇಲೆ ಕೆಳಗೆ ಮೇಲೆ ಕೆಳಗೆ ಆವಾಗವಾಗ ಮಾಡ್ಕೋತಾ ಇರಬೇಕು. ಯಾಕಂತಂದ್ರೆ ಹೊತ್ತೋಗೋ ಚಾನ್ಸಸ್ ಇರುತ್ತೆ ಅಂತ ತವಿ ಜಾಸ್ತಿ ಕಾಯೋದು. ಇದನ್ನು ಕಬ್ಬಿಣದ ತವೆನಲ್ಲೇ ಕಾಯಿಸಿ, ನೀವು ನಾನ್ ಸ್ಟಿಕ್ ಅಂತೂ ಏನೂ ಬಳಸ್ಲಿಕ್ಕೆ ಹೋಗಬೇಡಿ. ಕಬ್ಬಿಣದಿಂದ ಅಂಶ ಒಂದು ಸ್ವಲ್ಪ ಹೋದರೆ ನ್ಯಾಚುರಲ್ ಆಗಿಯೇ ಚಲೋ ಇರುತ್ತೆ. ಯಾವುದೇ ನಾನ್ ಸ್ಟಿಕ್ ಅಂತೂ ತವಾ ಮೇಲೆ ನೀವು ಇದನ್ನು ಟ್ರೈ ಮಾಡ್ಲಿಕ್ಕೆ ಹೋಗಬೇಡಿ. ಆದಷ್ಟು ನೀವು ಕಬ್ಬಿಣದ ತವಾದ ಮೇಲೆ ಹಂಚಿನಲ್ಲೇ ನೀವು ಇದನ್ನು ಟ್ರೈ ಮಾಡಿ. ಈ ಥರ ನಾವು ಮಾಡೋದ್ರಿಂದ ಕೆಮ್ಮು ಮತ್ತು ನೆಗಡಿ ಶ ಮಕ್ಕಳಿಗೆ ಜಲ್ದಿ ಕಡಿಮೆ ಆಗುತ್ತೆ. ಈ ಪ್ರೊಸೆಸನ್ನು ನಾವು ಸ್ಟಾರ್ಟಿಂಗ್ನಲ್ಲಿ ಮಗುವಿನ ಸ್ಟಾರ್ಟಿಂಗ್ನಲ್ಲಿ ನೆಗಡಿ ಅಂತೂ ಬಂದಿರ್ತದಲ್ಲ, ಆವಾಗ ನೀವು ಮಾಡಬೇಕು. ಜಾಸ್ತಿ ನೆಗಡಿ ಬಂದಮೇಲೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಫ್ರೆಂಡ್ಸ್. ಈ ಮನೆ ಮದ್ದನ್ನು ನೀವು ಕಂಟಿನ್ಯೂಯಸ್ಸು ಫೋರ್ ಡೇಸ್ನ ಮಾಡಬೇಕಾಗುತ್ತೆ. ತ್ರೀ ಡೇಸ್ ಅಂತೂ ಮಿನಿಮಮ್ ಅಂತೂ ಮಾಡಲೇಬೇಕು. ರಾತ್ರಿ ಹೊತ್ತು ಮಾಡಿದರೆ ಬೆಸ್ಟ್ ಇರುತ್ತೆ. ಹಗಲೊತ್ನಲ್ಲಿ ಮಕ್ಕಳು ಯಾವಾಗ ಮಲ್ಕೊಂಡಿರ್ತಾರಲ್ಲ ಆವಾಗ ಇದನ್ನು ಮಾಡಬೇಕು ಫ್ರೆಂಡ್ಸ್. ಯಾಕಂದರೆ ಜಾಸ್ತಿ ಹೊತ್ತು ಈ ಮಕ್ಕಳ ಹತ್ರ ಇದು ಇರಬೇಕು ಫ್ರೆಂಡ್ಸ್. ನೀವು ಯಾವಾಗ ಮಲ್ಕೋತಿರ್ತಾವಲ್ಲ ಮಕ್ಕಳು, ಆವಾಗ ಇದನ್ನು ಮಾಡಿದ್ರೆ ಜಾಸ್ತಿ ಹೊತ್ತು ಅವ್ರಿಗೆ ಚಲೋ ಆಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇದು ಆಗಿದೆ, ಇದನ್ನು ತೆಗೆದಿದ್ದೀನಿ. ಇದನ್ನು ಸೀದಾ ಇದೆ, ಇದು ಉಲ್ಟಾ ಇದೆ. ನಾವು ಸೀದಾ ಇದ್ದಿದ್ದ ಪಾರ್ಟನ್ನು ಈ ಥರ ಇಟ್ಕೋಬೇಕು. ಇದಕ್ಕೆ ನಾವು ಬೇಬಿ ವಿಕ್ಸನ್ನು ಬಳಸ್ತಾ ಇದ್ದೀನಿ. ನಿಮ್ದು ಯಾವ ಬ್ರ್ಯಾಂಡೆಡ್ ಇದೆ ವಿಕ್ಸ್, ನಿಮ್ಗೆ ಯಾವ ಕಂಫರ್ಟ್ ಇದೆಯಲ್ಲ ಅದನ್ನು ನೀವು ತೊಗೋಬೇಕು. ನಾನು ಬೇಬಿದ್ದು ವಿಕ್ಸದ್ದು ಬಾಟಲ್ನ ತಗೊಂಡು ಇದಕ್ಕೆ ನಾನು ಹಚ್ತಾ ಇದ್ದೀನಿ. ಇವಾಗ ಜಾಸ್ತಿನ ಹಚ್ಕೋ ಇದ್ರ ಮೇಲೆ ಎಲೆ ಮೇಲೆ ಹಚ್ಕೋತಾ ಹೋಗಬೇಕು ಫ್ರೆಂಡ್ಸ್. ಎಲ್ಲ ಎಲೆ ತುಂಬ ಎಲ್ಲ ಹಚ್ಕೋತಾ ಹೋಗಬೇಕು ಫ್ರೆಂಡ್ಸ್. ಚಿತ್ತ ಇಡಬೇಕು, ಅಂದರೆ ಡಬ್ಬ ಇಡಬಾರ್ದು ಎಲೆನ ಈ ಥರ ಚಿತ್ತ ಇಟ್ಕೊಂಡು ಈ ಥರನ ಎಲ್ಲ ಕಡೆಯೂ ಎಲೆ ಸುತ್ತಲ ಎಲ್ಲ ಹಚ್ಕೋತಾ ಹೋಗಬೇಕು ಫ್ರೆಂಡ್ಸ್. ಈ ಥರ ನೀವು ಹಚ್ಚಿ ರಾತ್ರಿ ಹೊತ್ತು ಮಾಡಿ ಮಕ್ಕಳ ಎದೆ ಮೇಲೆ ಇದನ್ನು ಇಡಬೇಕು. ನಾನು ಅದನ್ನು ಯಾವ ರೀತಿ ಇಡಬೇಕಂತ ಹೇಳಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ನಮಗೆ ಯಾವುದೇ ಸೈಡ್ ಇಫೆಕ್ಟ್ ಇರಲಾರ್ದೆ ಮಕ್ಕಳಿಗೆ ಯಾವುದೇ ರೀತಿ ಇಂಟರ್ನಲ್ಲು ಏನೂ ಹಾಕ್ಲಿಕ್ಕೆ ಆಗೋದಿಲ್ಲ ಅನ್ನೋರು, ಅಂದರೆ ಯಾವುದೋ ಸಣ್ಣ ಆರು ತಿಂಗಳ ಮಕ್ಕಳಿಂದ ಇದನ್ನು ನಾವು ಮಾಡ್ಕೋತಾ ಹೋಗ್ಬೋದು ಬೇಕಾದಂಗೆ ಅದನ್ನು. ಬಟ್ ನಿಮ್ಮ ವಿಕ್ಸ್ ಪ್ರಮಾಣನೂ ಒಂದು ಸ್ವಲ್ಪ ಕಡಿಮೆ ಮಾಡಬೇಕು. ಅಂದರೆ ಯಾಕಂತಂದರೆ ಇದು ನಾನು ಮಾಡ್ತಾ ಇರೋದು ಎರಡೂವರೆ ವರ್ಷದ ಮಗುವಿಗೆ. ನಿಮ್ಮದು ಪ್ರಮಾಣ ಹೇಗಿರುತ್ತಲ್ಲ ಅದ್ರ ತಕ್ಕಂಗೆ ನೀವು ಹಚ್ಕೋತಾ ಹೋಗಿ ವಿಕ್ಸ್ ಪ್ರಮಾಣ. ಬಟ್ ಎಲೆಯಿಂದ ಏನೂ ಸೈಡ್ ಇಫೆಕ್ಟ್ ಆಗೋದಿಲ್ಲ. ವಿಕ್ಸ್ನಲ್ಲಿ ಒಂದು ಸ್ವಲ್ಪ ಕಮ್ಮಿ ಜಾಸ್ತಿನ ಹಚ್ಕೋತಾ ಹೋಗಿ. ನೋಡಿ ಫ್ರೆಂಡ್ಸ್, ಇವಾಗ ತೋರಿಸ್ತಾ ಇದ್ದೀನಲ್ಲ, ಮಗುವಿನ ಎದೆ ಭಾಗಕ್ಕೆ ಇದನ್ನು ತಾಗಿಸ್ಬೇಕು. ಅದು ಅಂಟುತ್ತೆ ಫ್ರೆಂಡ್ಸ್, ಇದನ್ನು ನೀವು ಅಂಟುತ್ತೆ ಅನ್ನೋದು ಕೇಳ್ಬೋದು. ಇವಾಗ ಸ್ವಲ್ಪ ಬಿಸಿ ಸ್ಮೆಲ್ ಬರ್ತಾ ಇರುತ್ತೆ, ಎಲೆದು ಒಂದು ಸ್ವಲ್ಪ ಲೈಟಾಗಿ ಸ್ಮೆಲ್ ಬರ್ತದಲ್ಲ, ಅವಾಗ ಇದನ್ನು ಗ್ಯಾಸನ್ನು ಆಫ್ ಮಾಡಿ ಈ ಥರ ನೀವು ಮಗುವಿನ ಎದೆ ಭಾಗಕ್ಕೆ ಹಚ್ಚಿದರೆ ಇದನ್ನು ಕಂಟಿನ್ಯೂಸ್ ಮಾಡ್ಕೋತಾ ಹೋಗಬೇಕು ಫ್ರೆಂಡ್ಸ್. ಯಾವುದೇ ಕೆಮ್ಮಾಗಲಿ ನೆಗಡಿಯಾಗಲಿ ನೀವು ಹಚ್ಚಿದ ತಕ್ಷಣ ನಿಲ್ಲಂಗಿಲ್ಲ ಫ್ರೆಂಡ್ಸ್, ಅದೊಂದು ಮೂರ್ನಾಲ್ಕು ದಿನ ಆದರೂ ಇದ್ದೇ ಇರುತ್ತೆ. ಬಟ್ ಇದನ್ನು ನೀವು ಹಚ್ಚೋದ್ರಿಂದ ಕಫು ಏನಾದರೂ ಆಗ್ತಾಯಿದೆ ಅದನ್ನು ತಡೆಗಟ್ಟಬೋದು. ಈ ಥರ ನೀವು ಮೂರು ದಿನ ಅಥವಾ ಕಂಟಿನ್ಯೂಸ್ ಮಾಡ್ಕೋತಾ ಹೋಗಿದ್ರೆ ಇದ್ರ ಶಾಶ್ವತವಾಗಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ ಫ್ರೆಂಡ್ಸ್.